ಮತ್ತು ಏನಂತಂದರೆ ನಾವು ಸಾಟರ್ಡೆ ಎಲ್ಲಿಗೋ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ. ಹಾಯ್, ನಮಸ್ತೆ ಎಲ್ರಿಗೂ. Welcome back to our Aaroodha one YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಸ್, ನಾವು ಕೂಡ ಆರಾಮಾಗಿದ್ದೀವಿ. ಏನು ಅಂತ ಅಂದರೆ ಇವತ್ತು ಒಂದು ಲಾಗ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಪ್ಲ್ಯಾನ್, ಈವ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕು, ಸಿದ್ಧಾರೂಢ ಮಠಕ್ಕೆ. ನಾವಲ್ಲಿ ತುಂಬ ಹೋಗ್ತೀವಿ, ನಮಗೆ ತುಂಬ ಇಷ್ಟವಾದ ಪ್ಲೇಸ್ ಅದು. ಹುಬ್ಳಿ ಧಾರವಾಡನಲ್ಲಿ ಅಂತ ಅಂದರೆ ತುಂಬ ಇಷ್ಟವಾದ ಪ್ಲೇಸ್ ಅದು. ಸೊ ಅದು ಗೊತ್ತಿಲ್ಲ, ನಾವು ಒಂದು ಮಂತ್ ತಿಂಗಳಿಗೆ ಎಷ್ಟು ಸಾರಿ ಹೋಗ್ತೀವಿ ಅಂತಲೇ ಗೊತ್ತಿಲ್ಲ, ತುಂಬ ಸಾರಿ ಹೋಗ್ತೀವಿ ಮಾತ್ರ. ನನ್ನ ಹಸ್ಬೆಂಡ್ ಯಾವಾಗೆಲ್ಲ ಫ್ರೀ ಇರ್ತಾರೆ ಅವಾಗ ಸುಮ್ಮನೆ ಹೋಗಿ ಬರ್ತಾ ಇರ್ತೀವಿ ನಾವು. ಬೇರೆ ಕಡೆ ಎಲ್ಲ ಹೋಗೋದು ಸ್ವಲ್ಪ ಕಡಿಮೆ, ಬಟ್ ಮಠಕ್ಕೆ ಮಾತ್ರ ಹೋಗೋದು ತುಂಬ ತುಂಬ ಹೋಗ್ತೀವಿ ನಾವು. ಯಾಕಂದರೆ ನಮಗೆ ಫೇವ್ರೆಟ್ ಪ್ಲೇಸ್, ನನಗೂ ಮತ್ತು ನಮ್ಮ ಯಜಮಾನ್ರಿಗೂ ಇಬ್ರಿಗೂ ತುಂಬ ಫೇವ್ರೆಟ್ ಪ್ಲೇಸ್ ಅದು. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ ಈ ವಿ ಈ ಲಾಗಲ್ಲಿ ಶಿವರಾತ್ರಿ ದಿನ ಮಾ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಅದು ಹುಬ್ಳಿನಲ್ಲಿ ರೀಸೆಂಟಾಗಿ ಆಗಿರುವಂಥ ದೇವಸ್ಥಾನ ಅದು, ತುಂಬ ಚೆನ್ನಾಗಿದೆ ಅದು. ಬಟ್ ನನಗೆ ಜಾಸ್ತಿ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ಎಷ್ಟು ಮಾಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ ವೀಡಿಯೋಸ್ನ, ಬಟ್ ಎಷ್ಟು ಮಾಡಿದ್ದೀನಿ ಅಷ್ಟನ್ನೇ ಅಪ್ಲೋಡ್ ಈ ವಿಡಿಯೋನಲ್ಲಿನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈ ಒಂದು ಲಾಗಲ್ಲಿ. ಯಾಕಂದರೆ ಅದು ಜಾಸ್ತಿ ವೀಡಿಯೋಸ್ ಇಲ್ಲ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಹುಬ್ಳಿಯ ಹುಬ್ಳಿನಲ್ಲಿ ಅರೌಂಡ್ ಹುಬ್ಳಿನಲ್ಲಿರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ ಆ ದೇವಸ್ಥಾನ. ಬಟ್ ಹೋಗಿ ಬರ್ಬೋದು, ತುಂಬ ಚೆನ್ನಾಗಿದೆ ಮಾತ್ರ ಅದು. ಅವತ್ತು ನಾವು ನೈಟ್ ಹೋಗಿದ್ರಿಂದ ಲೈಟಿಂಗ್ಸ್ ಎಲ್ಲ ಇತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನಾನು ಫಸ್ಟ್ ಟೈಮ್ ಅದು ಹೋಗಿರೋದು, ನನಗೂ ಗೊತ್ತಿರಲಿಲ್ಲ ಅದು ಹುಬ್ಳಿನಲ್ಲಿ ಇಂಥದ್ದೊಂದು ದೇವಸ್ಥಾನ ಇದೆ ಅಂತ ಹೇಳಿಬಿಟ್ಟು. ನನ್ನ ಹಸ್ಬೆಂಡೇ ಫಸ್ಟ್ ನನಗೆ ಕರ್ಕೊಂಡು ಹೋಗಿದ್ದು. ಅವ್ರಿಗೂ ಕೂಡ ಫಸ್ಟ್ ಟೈಮ್ ಆ್ಯಂಡ್ ನನಗೂ ಕೂಡ ಫಸ್ಟ್ ಟೈಮು. ಪಾಪು ಜೊತೆನೇ ಹೋಗಿದ್ದು. ಮತ್ತು ನಮ್ಮ ಪಾಪುನ ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತೀವಿ ನಾವು, ಯಾಕಂದರೆ ಮನೆಯಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ ಸದ್ಯಕ್ಕೆ. ನಮ್ಮ ಅತ್ತೆ ಬರ್ತಾರೆ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸು ನಮ್ಮ ಅತ್ತೆ ಬರ್ತಾರೆ. ಸೊ ಅಲ್ಲಿವರೆಗೂ ಪಾಪು ನಮ್ಮ ಜೊತೆಗೇ ಬರ್ತಿರ್ತಾನೆ, ಇಲ್ಲೇ ಎಲ್ಲಾದರೂ ಲೋಕಲ್ ಹೋದರೆ. ಯೂಶ್ವಲಿ ನಾವೆಲ್ಲೂ ಇವಾಗ ಹೋಗ್ತಾ ಇಲ್ಲ. ಬಿಫೋರ್ ಬೇಬಿ ಆಗೋದಕ್ಕಿಂತ ಬಿಫೋರ್ ನಾವೆಲ್ಲ ಕಡೆ ಹೋಗ್ತಾ ಇದ್ವಿ, ಬಟ್ ಇವಾಗ ಎಲ್ಲೂ ಹೋಗಲ್ಲ, ಯಾಕಂದರೆ ಚಿಕ್ಕವನಿದ್ದಾನೆ ಅಂತ ಹೇಳಿಬಿಟ್ಟು. ಮತ್ತು ಏನಂತಂದರೆ ನಾವು ಸಾಟರ್ಡೆ ಎಲ್ಲಿಗೋ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಒನ್ ಟೂ ತ್ರೀ ಡೇಸ್ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ನೆಲ್ಲ ಮಾಡಬೇಕು. ಸ್ನ್ಯಾಕ್ಸದ್ದು ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ, ಈ ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತೀನಿ. ಸೊ ಎಸ್, ಫುಲ್ ಲಾಗ್ನ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ.
ಎಸ್, ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಆಗಿದೆ. ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬೆಳಗ್ಗೆ ಟಿಫನ್ಗೆ ದೋಸೆನ ಮಾಡಿದ್ದೆ. ಟಿಫನ್ನ ಮಾಡಿಕೊಂಡು ಹಾಗೆ ಬಟ್ಟೆನೂ ಕೂಡ ಮಷಿನ್ಗೆ ಹಾಕಿದ್ದೆ. ಬಟ್ಟೆ ಎಲ್ಲ ರನ್ನಿಂಗಲ್ಲಿತ್ತು ವಾಷಿಂಗ್ಗೆ. ಹಾಗೆ ನಮ್ಮ ಪಾಪು ಒಳಗೆ ಸ್ಟಾರ್ಟ್ ಮಾಡ್ದ. ಸೊ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ತುಂಬ ಬಿಸಿಲು ಫ್ರೆಂಡ್ಸ್ ಇಲ್ಲಿ. ಇವಾಗಿನೂ ಮಾರ್ನಿಂಗ್ ಬಿಸಿಲು ನೋಡಿ ಎಷ್ಟೊಂದು ಬಿಸಿಲು ಬರ್ತಾಯಿದೆ. ಅಂದರೆ ಮಧ್ಯಾಹ್ನ ಬಿಸಿಲು ಥರ ಇದೆ ಇವಾಗಲೇ. ನಿಮ್ಮೂರಲ್ಲೂ ಹಿಂಗೇನಾ? ಒಂದು ಕಮೆಂಟಲ್ಲಿ ತಿಳಿಸಿ, ನಮಗೂ ಗೊತ್ತಾಗುತ್ತೆ ಏನು ಇಲ್ಲೇನಾ ಅಥವಾ ಎಲ್ಲ ಕಡೆ ಹಾಗೆ ಇದೆನಾ ಬಿಸಿಲು ಅಂತ ಹೇಳಿ. ಸೊ ಪಾಪನ ಜೊತೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ನಮ್ಮ ಹಸ್ಬೆಂಡು ಡ್ಯೂಟಿ ಹೋಗೋಕ್ಕೆ ಅಂತ ಹೇಳಿ ಅವ್ರ ಬಟ್ಟೆಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಹಾಗೆ ಪಾಪು ಜೊತೆ ಸ್ವಲ್ಪ ಆಟ ಆಡ್ತಾಯಿದ್ದೆ. ಕೆಲಸ ಮುಗಿದ ತಕ್ಷಣವೇ ಅವನು ಸ್ವಲ್ಪ ಮುದ್ದಾಡದೇ ಇದ್ದರೆ ನನಗೆ ಸಮಾಧಾನನೇ ಆಗಲ್ಲ. ಸೊ ಇದು ಡೈಲಿ ಇರೋದೇ ಅವನ್ನ ಮುದ್ದಾಡೋದೇ ಒಂದು ದೊಡ್ಡ ಕೆಲಸ ನನಗೆ. ಅವನ ಜೊತೆ ಸ್ವಲ್ಪ ಆಟನ ಆಡಿಕೊಂಡು ಸೊ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಹಸ್ಬೆಂಡ್ ಅವನ ಜೊತೆ ಸ್ವಲ್ಪ ಆಟ ಆಡ್ತಾಯಿದ್ರು, ಅವನಿಗೆ ಆಟ ಆಡಿಸ್ತಾಯಿದ್ರು. ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಿದ್ದಾನೆ. ಈ ಮೂಮೆಂಟ್ಸ್ನೆಲ್ಲ ನೋಡೋದು ನನಗಂತೂ ತುಂಬಾ ಇಷ್ಟ. ಸೊ ಎಂಥ ಕೆಲಸ ಇದ್ರೂ ಕೂಡ ಬಿಟ್ಟು ಬಂದು ನೋಡ್ತಾ ಇರ್ತೀನಿ ಅವನ್ನ, ಅವನು ಆಟ ಆಡೋದನ್ನು ಮುಗಿಸೋವರೆಗೂ. ಹಾಗೆ ಬಟ್ಟೆನೂ ಎಲ್ಲ ಆಯಿತು, ಹೋಗಿ ಹಾಕಿ ಬಂದುಬಿಡೋಣ ಬಿಸಿಲಿಗೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅವನು ಕೂಡ ಯಾಕೋ ಅಳ್ತಾ ಇದ್ದ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬೇಗನೆ ಹೋಗ್ಬೇಕಂತ ಅಂದ್ಕೊಂಡೆ. ಬಟ್ ಇದೇ ಟೈಮ್ಗಲ್ವ ಆಗೋದು, ಅಷ್ಟೊಂದು ಲೇಟ್ ಏನಾಗಿಲ್ಲ, ಒಂದು ಟೆನ್ ಓ ಕ್ಲಾಕ್ ಆಗಿದೆ ಇವಾಗ. ಬಟ್ ಆದರೂ ಎಷ್ಟು ತುಂಬಾ ಬಿಸಿಲಿತ್ತು. ತ್ರೀ ರೌಂಡ್ಸ್ ಹಾಕಿದ್ದೀನಿ ಫ್ರೆಂಡ್ಸ್ ಇವತ್ತು ಬಟ್ಟೆನ ಮಷಿನ್ಗೆ. ಸಿಕ್ಕಾಪಟ್ಟೆ ಬಟ್ಟೆ ಇತ್ತು. ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಗಳನ್ನ ವಾಶ್ಗೆ ಹಾಕಿದ್ದೆ. ಸೊ ಹಾಗಾಗಿ ಇವತ್ತೊಂದು ತ್ರೀ ರೌಂಡ್ಸ್ ಆಯಿತು ಬಟ್ಟೆ ಎಲ್ಲ ತೊಳೆಯೋದು, ಕ್ಲೀನ್ ಮಾಡೋದಕ್ಕೇನೆ. ಹಾಗೆ ಸ್ವಲ್ಪ ಮುಗಿಸ್ಕೊಂಡು ಅಲ್ಲೆಲ್ಲ ಮಕ್ಕಳು ಕ್ರಿಕೆಟೆಲ್ಲ ಆಡ್ತಾಯಿದ್ರು. ಸೊ ಅದನ್ನ ನೋಡಿಕೊಂಡು ನಿಂತ್ಕೊಂಡಿದ್ದೆ. ಪಾಪುಗೆ ಪಾಪು ಒಬ್ಬನೇ ಇದ್ದ ಅಂತಂದರೆ ಯೂಶ್ವಲಿ ನಾನು ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ, ಬಂದುಬಿಡ್ತೀನಿ ಕೆಳಗಡೆಗೆ. ಹಸ್ಬೆಂಡ್ ಆಟ ಆಡ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದೆ. ಬಂದ ತಕ್ಷಣವೇ ಸ್ವಲ್ಪ ಅವಲಕ್ಕಿನ ಬಿಸಿಲಿಗೆ ಇಡೋದಿತ್ತು, ಮತ್ತು ಎತ್ಕೊಂಡು ಹೋಗಿ ಮತ್ತೆ ಟೆರೆಸ್ ಮೇಲೆ ಇಟ್ಟು ಬಂದೆ ಬಿಸಿಲಿಗೆ, ಸ್ವಲ್ಪ ಅದು ಒಣ್ಕೊಳ್ಳಿ ಅಂತ ಹೇಳಿಬಿಟ್ಟು. ಇವಾಗ ಇವಾಗಂತೂ ತುಂಬಾ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಯಾಕಂದರೆ ಸ್ವಲ್ಪ ತಿಳುವಳಿಕೆ ಬರ್ತಾ ಇದೆ ಅಲ್ವಾ. ಸೊ ಹಾಗಾಗಿ ಹೊರಗಡೆನೇ ಇರಬೇಕು, ಎತ್ಕೊಂಡು ತಿರುಗಾಡಬೇಕು, ಅವನ ಹತ್ರನೇ ಇರಬೇಕು. ಯಾರೂ ಇಲ್ಲ ಅಂತ ಅಂದರೆ ಅಳೋದು, ಹಠ ಮಾಡೋದು, ಈ ಥರ ಎಲ್ಲ ತುಂಬ ಮಾಡ್ತಿದ್ದಾನೆ. ಮನೆಯಲ್ಲಿ ಇದ್ದಾಗೆಲ್ಲ ನಾನು ಸ್ವಲ್ಪ ಹೊತ್ತು ಮತ್ತು ಹಸ್ಬೆಂಡ್ ಸ್ವಲ್ಪ ಹೊತ್ತು ಮ್ಯಾನೇಜ್ ಮಾಡ್ಕೊಳ್ತೀವಿ. ಇಲ್ಲ ಅಂತ ಅಂದರೆ ಗೊತ್ತಲ್ವ, ನಾವೇ ಮಾಡಬೇಕು. ಸೊ ಎಲ್ಲ ಟೈಮಲ್ಲೂ ಮಾಡಲ್ಲ, ಬಟ್ ಕೆಲವು ಟೈಮಲ್ಲಂತೂ ತುಂಬಾ ಹಠ ಮಾಡ್ತಾನೆ. ಆಮೇಲೆ ಅವ್ರ ಪಪ್ಪ ಜೊತೆ ಆಟ ಆಡ್ತಾಯಿದ್ದ.
ಅವ್ರು ಹೋಗೋದ್ರೊಳಗೇ ಸ್ವಲ್ಪ ಬ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಬಿಡೋಣ ಬೇಗ, ಅವ್ರು ಹೋದರೆ ಆಗಲ್ಲ ಅಂತ ಹೇಳಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ನಾನು. ನನಗೆ ಒಂದು ಡೌಟು ಫ್ರೆಂಡ್ಸ್, ಈ ಬ್ಯಾಕ್ ಪೇನ್ ಅನ್ನೋದು ಆಫ್ಟರ್ ಡಿಲೆವರಿ ಸಿ ಸೆಕ್ಷನ್ ಆಗಿರೋರಿಗೆ ಮಾತ್ರ ಬರುತ್ತಾ ಅಥವಾ ನಾರ್ಮಲ್ ಆಗಿರೋರ್ಗು ಬರುತ್ತಾ ಅಂತ ಹೇಳಿ. ಯಾಕಂದರೆ ಇವಾಗ ಇವಾಗಂತೂ ನನಗೆ ಸಮ್ಟೈಮ್ಸ್ ತುಂಬಾ ಬ್ಯಾಕ್ ಪೇನ್ ಬರುತ್ತೆ. ಅದು ಹೇಗಂದರೆ ನನಗೆ ರೆಸ್ಟನ್ನು ಕೂಡ ಮಾಡೋಕ್ಕಾಗಲ್ಲ. ಪಾಪುನ ಮೇಂಟೈನ್ ಮಾಡಿಕೊಂಡು, ಮನೆ ಕೆಲಸ ಮೇಂಟೈನ್ ಮಾಡಿಕೊಂಡು, ಅಡುಗೆ, ಕ್ಲಾಸ್ಗಳು, ಎರಡು ಎರಡು ಸೆಕ್ಷನ್ ಕ್ಲಾಸ್ಗಳನ್ನ ಮಾಡ್ಕೊಳ್ಳೋದ್ರೊಳಗೇನೆ ರೆಸ್ಟೇ ಸಿಗಲ್ಲ. ಬಟ್ ಸಿಕ್ಕಾಗಲೆಲ್ಲನೂ ಸ್ವಲ್ಪ ರೆಸ್ಟ್ ಮಾಡ್ತಾ ಇರ್ತೀನಿ, ಬಟ್ ಅಷ್ಟೊಂದು ರೆಸ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋ ಏನೋ ಗೊತ್ತಿಲ್ಲ ನನಗೆ, ಬಟ್ ಇವಾಗ ಇವಾಗಂತೂ ತುಂಬಾ ಬ್ಯಾಕ್ ಪೇನ್ ಬರ್ತಾಯಿದೆ. ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಯೋಚನೆ ಬರ್ತಾ ಇರುತ್ತೆ, ಬಟ್ ಅದು ಏನಕ್ಕೆ ಹಿಂಗೆ ಬರುತ್ತೆ ಅಂತ ಹೇಳಿ ಟ್ರ ಇವಾಗಂತೂ ಸ್ವಲ್ಪ ಜಾಸ್ತಿನೇ ರೆಸ್ಟ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಏಕೆಂದರೆ ಅದನ್ನು ನನಗೆ ಬೇರ್ ಮಾಡೋಕ್ಕಾಗ್ತಾಯಿಲ್ಲ ಆ ಒಂದು ನೋವನ್ನ. ಯಾಕಂದರೆ ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು, ಮಗುನ ನೋಡ್ಕೊಳ್ಬೇಕು ಅಂತ ಅಂದಾಗ ನಮ್ಮ ನಮ್ಮ ಹೆಲ್ತನ್ನ ಮೆಂಟಲಿ ಮತ್ತು ಫಿಸಿಕಲಿ ಕಾಪಾಡ್ಕೊಳ್ಳೋದು, ಆರೋಗ್ಯವಾಗಿ ಇಟ್ಕೊಳ್ಳೋದು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ಇವಾಗ ಇವಾಗ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಜನನ ಕೇಳಿದಾಗ ನಿಮಗೂ ಬರುತ್ತಾ ಅಂತೇಳಿ ಫ್ರೆಂಡ್ಸ್ನೆಲ್ಲ ಕೇಳಿದಾಗ ಅವರು ಹೇಳ್ತಾರೆ, ಸರಿಯಾಗಿ ರೆಸ್ಟ್ ಮಾಡದೇ ಇದ್ದರೆ, ಸ್ವಲ್ಪ ಕೋಲ್ಡ್ನೆಲ್ಲ ಅವಾಯ್ಡ್ ಮಾಡಿದ್ರೆ, ಈ ಥರ ಎಲ್ಲ ಮಾಡ್ತಾ ಇರಬೇಕು, ಅದಕ್ಕೆ ಇಲ್ಲ ಅಂತಂದರೆ ಬರುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಚ್ಚಗಿರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಇವಾಗ. ಗೊತ್ತಿಲ್ಲ ನಂಗೆ ಅದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ, ಬಟ್ ಟ್ರೈ ಮಾಡ್ತಾಯಿದ್ದೀನಿ ನೋಡೋಣ ಅಂತ ಹೇಳಿ. ಮತ್ತು ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನಗೆ ಟೈಮ್ ಸಿಗಲ್ಲ, ಕ್ಲಾಸು, ಕೆಲಸ, ಅದು ಇದು ಅಂತ ಹೇಳಿ, ಬಟ್ ಸಿಕ್ಕಾಗಲೆಲ್ಲ ಮಾಡ್ತಾಯಿದ್ದೀನಿ. ಇಲ್ಲ ಹಿಂಗೆ ಹೆಚ್ಚಾಯಿತು ಅಂತ ಅಂದರೆ ಒಂದು ಸರಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಸರಿ ಮಾಡಿದ್ದೆ, ಬಟ್ ಅವ್ರು ಹೇಳಿದ್ರು ಡಿಲೆವರಿ ಆಗಿ ತುಂಬ ದಿನ ಆಗಿಲ್ಲ ಅಲ್ವಾ, ಸೊ ನಿಮಗೆ ಕ್ಯಾಲ್ಸಿಯಮ್ ಎಲ್ಲ ನೀಡಿರುತ್ತೆ, ಹಾಗಾಗಿ ಸ್ವಲ್ಪ ಹಾಲೆಲ್ಲ ಕುಡೀರಿ, ಸರಿಯಾಗಿ ಊಟ ಮಾಡಿ, ಏನು ತೊಂದರೆ ಇಲ್ಲ ಅಂತ ಹೇಳಿ ಹೇಳಿ ಕಳಿಸಿದ್ರು. ಬಟ್ ಆದರೂ ವಿಪರೀತ ಆಗ್ತಾಯಿದೆ ನನಗೆ. ಸೊ ಹಾಗಾಗಿ ನನ್ನ ಹಸ್ಬೆಂಡಿಗೆ ಏನಾದರೂ ಹೇಳಿಬಿಟ್ರೆ ಲೇಟೇ ಮಾಡಲ್ಲ, ಹೋಗ್ಬಿಡೋಣ ಹಾಸ್ಪಿಟ್ಲಿಗೆ ಅಂತೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ನಾನೇ ಸ್ವಲ್ಪ ಕಾದು ನೋಡ್ತೀನಿ. ಯೂಶ್ವಲಿ ನಾನು ಹಾಸ್ಪಿಟಲ್ನ ಜಾಸ್ತಿ ಕನ್ಸಲ್ಟ್ ಮಾಡಲ್ಲ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನನಗೆ ನೈಸರ್ಗಿಕವಾದ ದಾರಿನೇ ಹುಡ್ಕೊಳ್ತೀನಿ. ಸೊ ಸಂಜೆ ಆಯಿತು, ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರೊಳಗೇನೆ ಕ್ಲಾಸ್ ಕೂಡ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದರೆ ಮಾತ್ರ ಸಖತ್ತಾಗಿತ್ತು ದೇವಸ್ಥಾನ. ಇವಾಗ ಅಲ್ಲಿ ಜಾತ್ರೆ ಇರುತ್ತೆ ಅಲ್ವಾ, ಸೊ ಲೋಕಲ್ ಹುಬ್ಳಿ ಧಾರವಾಡ ಇರೋರಿಗೆ ಗೊತ್ತಿರುತ್ತೆ ಇವಾಗೆಲ್ಲ ಅದು ಜಾತ್ರೆ ಸೀಸನ್ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಇನ್ನೂ ಕೂಡ ಅದೇ ಜಾತ್ರೆದೇ ವಾತಾವರಣ ಇತ್ತು ಅಲ್ಲೆಲ್ಲ. ಸಿಕ್ಕಾಪಟ್ಟೆ ರಶ್ ಇತ್ತು, ಗೇಮ್ಸ್ ಎಲ್ಲ ಇತ್ತು. ನನಗೂ ಆಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಹಸ್ಬೆಂಡ್ ಬೇಡ ಅಂತ ಹೇಳಿ ಹೇಳ್ತಾ ಇದ್ರು. ಇನ್ನು ದೇವಸ್ಥಾನಕ್ಕೆ ತುಂಬ ಕ್ಯೂ ಇತ್ತು, ಹಾಗಾಗಿ ಹೊರಗಡೆಯಿಂದಲೇ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಸೊ ಪಾಪು ತುಂಬಾ ಅಳ್ತಾ ಇದ್ದ. ಹಂಗೆ ಹಾಗೂ ಹೀಗೂ ಪ್ರಸಾದ ಸಿಕ್ತು ನಮಗೂ. ಪ್ರಸಾದನ ತೊಗೊಂಡ್ಬಿಟ್ಟು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಮನಸ್ಸನ್ನ ಶಾಂತಿ ಆಗಿ ಇಟ್ಕೊಂಡು
ಏನದು ದೇವ್ರದಾ?
ದೇವಸ್ಥಾನ ಜಾತ್ರೆನೆಲ್ಲ ಸುತ್ತಾಡಿಕೊಂಡು ಮನೆಗೆ ಬರೋ ಅಷ್ಟೊತ್ತಲ್ಲಿ ಒಂದು ಒಂಬತ್ತು ಗಂಟೆನೋ ಆಯಿತು. ನಾವು ಹೋಗೋದೇ ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಬಂದ ತಕ್ಷಣವೇ ಸ್ವಲ್ಪ ರೈಸ್ಗೆ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಸಿಂಪಲ್ಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಬಿಸಿ ರೈಸ್ ಕೂಡ ಮಾಡ್ಕೊಂಡು ಬಿಡ್ತೀವಿ, ಯಾಕಂದರೆ ನಾನೇನು ಅಡುಗೆ ಮಾಡಿಟ್ಟು ಹೋಗಿರಲಿಲ್ಲ. ಯೂಶ್ವಲಿ ನಾನು ಪ್ರತಿ ಟೈಮ್ನೂ ದೇವಸ್ಥಾನಕ್ಕೆ ಹೋಗೋದಿತ್ತು ಅಂತಂದರೆ ಬಿಫೋರೇ ಅಡುಗೆ ಎಲ್ಲ ಮಾಡಿ ಮುಗಿಸಿಟ್ಟು ಹೋಗ್ಬಿಡ್ತಿದ್ದೆ, ಬಂದ ತಕ್ಷಣ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಇವತ್ತು ಆಗಿರಲಿಲ್ಲ ನನಗೆ, ಅನ್ಪ್ಲ್ಯಾನ್ಡ್ ಮಾಡಿಕೊಂಡು ಹೋಗಿರೋದಿದು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ನಂದು ಅಡುಗೆ. ಪಾಪುಗೆಲ್ಲ ಊಟ ಮಾಡಿಸಿ, ನಮ್ಮದೆಲ್ಲ ಊಟ ಆಗಿತ್ತು, ಪಾಪುಗೂ ಕೂಡ ಊಟ ಮಾಡಿಸಿ ಅವನ್ನ ಮಲಗಿಸೋಕೆ ಟ್ರೈ ಮಾಡ್ತಾಯಿದ್ದೆ. ಅವನು ಯಾಕೋ ಮಲಗೋ ಮೂಡಲ್ಲಿ ಇರಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ಮಲ್ಗೋಕ್ಕೆ ನಿಂತ್ಕೊಂಡ ಅವನು, ಅವನು ಕೂಡ ಮಲಗಿಸಿ ನಾನು ನನ್ನ ಹೇರ್ ಸ್ವಲ್ಪ ಆಯಿಲ್ ಮಸಾಜ್ನ ಮಾಡ್ಕೊಳ್ತಾ ಇದ್ದೆ ತಲೆಗೆ. ಇದು ಒಂದು ಟೂ ತ್ರೀ ಡೇಸ್ ಒನ್ಸ್ ಮಾಡ್ತಾನೆ ಇರ್ತೀನಿ ನಾನು. ಆಯಿಲ್ ಮಸಾಜ್ನ ಮಾಡಿಕೊಂಡು ನನ್ನ ಸ್ಕಿನ್ ಕೇರ್ಗೆ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ ನನಗೆ. ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ನಲ್ಲಿ ಹೇಳಿ, ಖಂಡಿತ ನಾನು ಅದು ಯಾವುದು ಪ್ರಾಡಕ್ಟು ಮತ್ತು ಯಾವ ಕಂಪ್ನಿದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಇದು ಬ್ಲ್ಯಾಕ್ ಅಂಡರ್ ಐಸ್ಗಂತೂ ನನಗೆ ತುಂಬಾ ಇತ್ತು. ನಾನು ಅಪ್ಲೋಡ್ ಮಾಡ್ತೀನಿ ಬಿಫೋರ್ ಯೂಸಿಂಗ್ ಫೋಟೋ ಮತ್ತು ಆಫ್ಟರ್ ಯೂಸಿಂಗ್ ಫೋಟೋನ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ನನಗೆ ಮಾತ್ರ. ಆ್ಯಂಡ್ ನಾನು ಇದನ್ನ ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಇದು ನಾವು ಶಿವರಾತ್ರಿ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ. ಬಟ್ ನನಗೆ ಅಷ್ಟೊಂದು ಆವಾಗಿಂದ ನಾನು ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಜ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ನಾನು ತುಂಬ ವಿಡಿಯೋನ ಕಡಿಮೆ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಒಂದು ವ್ಲಾಗಲ್ಲೂ ಕೂಡ ಆಗ್ತಿರಲಿಲ್ಲ ಅದು. ಹಾಗಾಗಿ ಇದ್ರ ಜೊತೆಗೇ ಆ್ಯಡ್ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇದು ಎಷ್ಟಂತ ಅಂದರೆ ಆಲ್ಮೋಸ್ಟ್ ಹುಬ್ಳಿ ಧಾರವಾಡ ಲೋಕಲ್ ಇರೋರಿಗೆ, ಅರೌಂಡ್ ಹುಬ್ಳಿ ಇರೋರಿಗೆ ಗೊತ್ತಿರುತ್ತೆ ಇದು. ಇವಾಗ ರೀಸೆಂಟಾಗಿ ಆಗಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಬಂದಿದ್ದೀವೇನೋ, ನಮ್ಮ ಹುಬ್ಳಿ ಧಾರವಾಡ ಮಧ್ಯೆ ಅನ್ನೋ ಒಂದು ಫೀಲ್ ಆಗುತ್ತೆ. ಅಷ್ಟೊಂದು ಚೆನ್ನಾಗಿದೆ ದೇವಸ್ಥಾನ. ತುಂಬ ರಶ್ ಇತ್ತು. ಅವತ್ತು ಜಾಗರಣೆ ನಡೀತಾ ಇದ್ದಿದ್ದರಿಂದ ಜನ ಅಲ್ಲೇ ಸ್ಟೇ ಮಾಡ್ತಾಯಿದ್ರು. ನಮಗೂ ಕೂಡ ಆಸೆ ಆಗ್ತಾಯಿತ್ತು, ಬಟ್ ಪಾಪು ಇದ್ದಾನೆ, ಚಳಿ ಇದೆ ಅಂತ ಹೇಳಿ ಆಗಲಿಲ್ಲ. ಈ ದೇವಸ್ಥಾನ ಹುಬ್ಳಿಯಲ್ಲಿರುವಂಥ ಗಣೇಶ್ ನಗರದಲ್ಲಿ ಇರುವಂಥ ರೀಸೆಂಟಾಗಿ ಆಗಿರುವಂಥ ದೇವಸ್ಥಾನ, ಶಿವನ ದೇವಸ್ಥಾನ ಅಂತ ಹೇಳಿ ಗೋಲ್ಡನ್ ಟೆಂಪಲ್ ಅಂತ ಹೇಳಿ ಕರೀತಾರೆ. ತುಂಬ ಚೆನ್ನಾಗಿದೆ. ಯಾರು ನೋಡಿಲ್ಲ ಹೋಗಿ ನೋಡ್ಬೋದು. ನಿನ್ನೆ ಕೂಡ ಇದೇ ದಿನ ಇಷ್ಟೊಂದು ಚೆನ್ನಾಗಿರೋ ದೇವಸ್ಥಾನನ ಅಂತ ಹೇಳಿಬಿಟ್ಟು ತುಂಬ ಜನ ಹಳ್ಳಿಲಿಂದ ಆಗಿರ್ಬೋದು, ಸುತ್ತಮುತ್ತ ಊರಿಂದ ಆಗಿರ್ಬೋದು, ತುಂಬ ಜನನೇ ಬಂದಿದ್ದರು. ನನಗಂತೂ ಬಿಟ್ಟು ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಬಟ್ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಬಂದುಬಿಟ್ವಿ ನಾವು. ಯೂಶ್ವಲಿ ನಾವು ದೇವಸ್ಥಾನಕ್ಕೆಲ್ಲ ಈವ್ನಿಂಗೇ ಹೋಗೋದು, ಯಾಕಂದರೆ ಪಾಪು ಇರ್ತಾನಲ್ವ, ಮತ್ತು ಹಸ್ಬೆಂಡ್ ಕೂಡ ಯೂಶ್ವಲಿ ಈವ್ನಿಂಗೇ ಫ್ರೀ ಆಗೋದು, ಡ್ಯೂಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಆಲ್ಮೋಸ್ಟ್ ಏನಾದರೂ ಕೆಲಸ ಇದ್ದರೆ ಈವ್ನಿಂಗ್ನೇ ಜಾಸ್ತಿ ಇಟ್ಕೊಳ್ಳೋದು, ಮಾರ್ನಿಂಗ್ ಆಗಲ್ಲ ಅಂತ ಹೇಳಿ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಶುಭರಾತ್ರಿ ಎಲ್ಲರಿಗೂ. Thank you.